What is the second one? Through guru and elders ಅಂತ ಕರಿತೀವಿ. ಗುರು ಹಿರಿಯರ ಮುಖಾಂತರ ಜ್ಞಾನ ಸಂಪಾದನೆ ಮಾಡ್ಕೊಳ್ತೀವಿ. ಒಂದು ತಿಳ್ಕೊಳ್ರಿ, ಜ್ಞಾನ ಸಂಪಾದನೆ ಮಾಡ್ಕೊಳ್ತಕ್ಕಂಥದ್ದು ಹೇಗಿರುತ್ತಂದ್ರೆ ಎಲ್ಲ ಮಾರ್ಗದಿಂದಲೂ ನಾವು ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ತಾ ಇರ್ತೀವಿ. ಕೆಲವೊಂಬಲ್ಲವರಿಂದ ಕಲಿತು, ಸೋಮೇಶ್ವರ ಶತಕದಲ್ಲಿ ತುಂಬ ಅದ್ಭುತವಾಗಿ ಕವಿಗಳು ಹೇಳ್ತಾ ಬರ್ತಾರೆ, ಏನೆಲ್ಲ ಮಾರ್ಗದಿಂದ ನಾವು ಜ್ಞಾನವನ್ನು ಸಂಪಾದನೆ ಮಾಡ್ತಾ ಇರ್ತೀವಿ. ಈ ಎರಡನೇ ಪಾಯಿಂಟಲ್ಲಿ ಏನು, ಥ್ರೂ ಗುರುಸ್, ಗುರುಗಳಿಂದ ಕಲಿತಕ್ಕಂಥದ್ದು ತುಂಬ ಸಾಕಷ್ಟಿರುತ್ತೆ. ಒಂದು ಈಗಿನ ಜನ್ರೇಷನ್ ಮೊದಲೆಲ್ಲ ಹೇಗಿತ್ತು ಅಂತಂದರೆ, ಗುರುಗಳು ಅಂತಂದ್ರೆ ಸಾಕು, ಇವತ್ತಿಗೂ ನಮಗೆ ಒಂದು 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 ರೀತಿ ಹೆದರಿಕೆ. ನಮ್ಗೆ ಕಲಿಸಿರ್ತಕ್ಕಂಥ ಗುರು ಎದುರಿಗೆ ಏನಾದರೂ ಬರ್ತಾ ಇದ್ದಾರಪ್ಪ ಅಂತಂದರೆ ನಾವು ಒಂಥರ ಅವ್ರ ಕ್ಲಾಸಲ್ಲಿದ್ದಾಗ ಎಷ್ಟು ಭಯ ಭಕ್ತಿ ಗೌರವ ತೋರಿಸ್ತೀವೋ ಅಷ್ಟೇ ಭಯ ಭಕ್ತಿ ಗೌರವ ರಸ್ತೆಯಲ್ಲಿ ಎದುರಿಗೆ ಬಂದರೂ ಸಹ ಹಂಗೆ ನೋಡ್ತಿರ್ತೀವಿ, ಅದೇ ಗೌರವ ಕೊಡ್ತಾ ಇರ್ತೀವಿ. ಕೆಲವೊಂದು ಟೈಮಲ್ಲಿ ತಪ್ಸ್ಕೊಳ್ತೀವಿ, ಅವ್ರು ಬಂದ್ರಪ್ಪ ಅಂತಂತೇಳಿ. ಅವ್ರು ಕೊಡ್ತಕ್ಕಂಥ ಗೌರವ ಕೆಲವೊಂದು ಟೈಮಲ್ಲಿ ನಮಗೆ ಒಂಥರ ಏನೋ ಮನಸ್ಸಿಗೆ ಒಂಥರ ಏನೋ ಕೊರತೆ, ಮುಜುಗರ, ಅವ್ರನ್ನ ಫೇಸ್ ಮಾಡೋಕ್ಕಾಗಲ್ಲ ಅಂತೇಳಿ ಸೈಡಲ್ಲಿ ಎಲ್ಲೋ ಹೋಗ್ತಾ ಇರ್ತೀವಿ. ಆ ಥರ ಇರ್ತಕ್ಕಂಥ ಸ್ವಭಾವಗಳಿರ್ತವೆ, ಇಲ್ಲ ಅಂತಂತನಲ್ಲ. ಅಷ್ಟು ಗೌರವ. ಬಟ್ ಈಗ ಆ ಆ ಗೌರವ ಕೊಡ್ತಕ್ಕಂಥ ಸಂಖ್ಯೆ ತುಂಬ ಕ್ಷೀಣಿಸ್ತಾ ಇದೆ, ತುಂಬ ಕಡಿಮೆ ಆಗ್ತಾ ಇದೆ. ಅದು ಈಗಿನ ಕಾಲಸ್ಥಿತಿ. ಒಂದು ತಿಳ್ಕೊಳ್ರಿ, ಕಾಲ ಬದಲಾಗಿದೆಯೇ ಹೊರತಾಗಿ ಮನುಷ್ಯನ ಮನಸ್ಥಿತಿ ಬದಲಾಗಿಲ್ಲ. ಆದರೆ ಬದಲಾಗಿರ್ತಕ್ಕಂಥದ್ದು ನಮ್ಮ ವರ್ತನೆಗಳು, ನಾವು ಮಾಡ್ತಕ್ಕಂಥ ಚಟುವಟಿಕೆಗಳು. ಮಕ್ಕಳಲ್ಲಿ ನಮಗೆ ಒಳ್ಳೆ ಬೋಧನೆಯನ್ನು ಬಿತ್ತಬೇಕು, ಅವ್ರಿಗೆ ಸಂಸ್ಕಾರ ಕಲಿಸಬೇಕು. ಇವತ್ತು ಗುರುಗಳಿದ್ದಾರೆ, ಗುರು ಇರಲಾರದೆ ಇರ್ತಕ್ಕಂಥ ವಿದ್ಯೆನೇ ಇಲ್ಲ. ಗುರು ಸರ್ವಸ್ವ ಇದ್ದಂಗೆ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಏಳಿಗೆಗೆ ಗುರು ಬಹಳ ತುಂಬ ಮುಖ್ಯವಾಗಿರ್ತಾರೆ. ಇವತ್ತು ಗುರುವನ್ನು ತಾತ್ಸಾರವಾಗಿ ನೋಡ್ತಕ್ಕಂಥ ಭಾವನೆಗಳಿದಾವೆ. ಬಿಟ್ಟಾಕ್ರಿ ಫಸ್ಟು. ಅವ್ರ ಕಡೆಯಿಂದ ಏನು ತಗೊಳ್ತೀವಿ ತಗೋ, ಆ ಜ್ಞಾನ ಸಂಪಾದನೆ ಮಾಡ್ಕೋ, ಅವ್ರ ಮಾರ್ಗದರ್ಶನ ತಗೋ, ಅವ್ರ ದಾರಿ ನೋಡು, ಅವ್ರು ಹೇಗೆ ಪ್ರತಿಯೊಂದು ನೋಡು ನೋಡು ನೋಡು, ತಿಳ್ಕೊ ತಿಳ್ಕೊ ತಿಳ್ಕೊ. ಯಾವತ್ತು ಯಾವುದೇ ಗುರು ಕೆಟ್ಟ ದಾರಿಯಲ್ಲಿ ಹಿಡಿ ಅಂತಂದ್ರೆ ಯಾವತ್ತೂ ಹೇಳಲ್ಲ, ಹೇಳಕ್ಕೂ ಸಾಧ್ಯನೂ ಇಲ್ಲ. ಅಂತ ಶ್ರೇಷ್ಠ ಗುರುಗಳಿಂದ ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ತಾವ. ಅದು ನೆಕ್ಸ್ಟ್ ಎಲ್ಡರ್ಸ್ ಅಂತ ಕರಿತೀವಿ, ಹಿರಿಯರು ಅಂತ ಕರಿತೀವಿ. ಸೊ ಈ ಈ ಪಾಯಿಂಟು ಗುರುಗಳಾಗಿರಲಿ ಹಿರಿಯರಾಗಿರಲಿ ನಮಗೆ ನಮ್ಮ ಸಂಪ್ರದಾಯನ ಕಲಿಸ್ತಾ ಇರ್ತಾರೆ. ಹಿರಿಯರು ನಮಗೆ ಸಂಪ್ರದಾಯನ ಹಾಕ್ಕೊಡ್ತಾ ಇರ್ತಾರೆ. ಈ ಚಿತ್ರದಲ್ಲಿ ಕಾಣುತ್ತಲ್ವಾ ನೋಡಿ, ಆ ತಾತ ತನ್ನ ಮೊಮ್ಮಗಳಿಗೆ ಹಣತೆಯನ್ನು ಇಟ್ಟು ಅಥವಾ ಹಣತೆಯನ್ನು ಕೊಟ್ಟು ಅದನ್ನು ಬೆಳಗಿಸ್ತಾ ಬೆಳಗಿಸ್ತಾ ಏನೆಲ್ಲ ಉಪದೇಶ ಕೊಡ್ತಕ್ಕಂಥದ್ದು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಚಿತ್ರ. ಸೊ ಇದು ಏನು ತೋರಿಸುತ್ತೆ? ಹಿರಿಯರಿಂದ ನಮಗೆ ಸಂಪ್ರದಾಯನ ಕಲಿತಾ ಕಲಿತಾ ಬರ್ತೀವಿ. ನೋಡಿ ತಿಳ್ಕೊಳ್ರಿ, ನಮ್ಮ ಬತ್ತಳಿಗೆ ಜ್ಞಾನ ಅಂತಕ್ಕಂಥ ನಮ್ಮ ಬತ್ತಳಿಗೆಗೆ ಸಾಕಷ್ಟು ಅಸ್ತ್ರಗಳನ್ನು ನಾವು ಇಟ್ಕೋಬೇಕು.
ಹಿರಿಯರು ಏನೋ ಹೇಳ್ತಾರೆ, ಅವ್ರು ಲಕ್ಷ ಹೇಳಿ, ಸಾವಿರ ಹೇಳಿ, ಎಷ್ಟು ಹೇಳಿ, ನಿನಗೆ ಬೇಕಾಗಿರೋದನ್ನು ತಗೋ. ಇಲ್ಲಿನ ಜ್ಞಾನ ಅಂದ್ರೆ ಸ್ವೀಕರಿಸು, ಸ್ವೀಕರಿಸು, ಸ್ವೀಕರಿಸು. ಬಹಳ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಮಾತು ಹೇಳ್ತೀನಿ, ಜ್ಞಾನ ಸಂಪಾದನೆಗೆ ಅಹಂಕಾರ ಇರಬಾರ್ದ್ರಿ, ಜ್ಞಾನ ಸಂಪಾದನೆಗೆ ಇತಿ ಮಿತಿನೂ ಇರಬಾರ್ದ್ರಿ. ಹಿರಿಯರು ಅವ್ರೇನು ಹೇಳ್ತಾರೆ ಸರ್, ಅವ್ರಿಗೇನು ಗೊತ್ತಿಲ್ಲ ಸರ್, ದಡ್ರು ಸರ್. ಅಪ್ಪ ಹಂಗನ್ನೋದಲ್ಲ, ಅವ್ರಿಗೆ ಗೊತ್ತಿರೋ ಕ್ಷೇತ್ರ ಏನು ಅದನ್ನು ಫಸ್ಟ್ ತಿಳ್ಕೊ, ಆ ಕ್ಷೇತ್ರದಿಂದ ತಗೋ ನಿನ್ನ ಲಾಭ. ಹಿರಿಯರು ಅವರ ಅನುಭವಗಳು ತಗೋ ಸಾಕು, ನಿನಗೆ ಜ್ಞಾನ ಸಿಗುತ್ತೆ. ಎಲ್ಲವನ್ನು ನೀನೇ ಅನುಭವಿಸೋಕೆ ಸಾಧ್ಯನೇ ಆಗಲ್ಲ, ತಗೋ ಅವ್ರ ಜ್ಞಾನ. ಗುರುಗಳು ಅವ್ರು ಅವ್ ಕ್ಷೇತ್ರದ ತುಂಬಾ ಸ್ಟಾಲ್ವರ್ಡ್ಸ್ ಅವರು, ತಿಳ್ಕೊ ಅವ್ರ ಕಡೆಯಿಂದ ಜ್ಞಾನ. ಅಲ್ಲೂ ಪ್ಲಸ್ ಇರುತ್ತೆ, ಮೈನಸ್ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಪ್ಲಸ್ ಅಂಡ್ ಮೈನಸ್ ಇದ್ದೇ ಇರುತ್ತೆ. ನೀ ಯಾಕೆ ಮೈನಸ್ ನೋಡ್ತೀಯಾ? ನೀ ಪ್ಲಸ್ ಇರ್ತಕ್ಕಂಥದ್ದು ತಗೋ. ಹಿರಿಯರು ಕೆಟ್ಟದ್ದು ಕೇಳಲ್ಲ. ನಮ್ಮ ತಂದೆ ತಾಯಿಗಳಾಗಿರ್ಲಿ, ನಮ್ಮ ತಾತ ಆಗಿರ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿರ್ತಕ್ಕಂಥ ಹಿರಿಯರಾಗಿರ್ಲಿ, ಗಾದೆಗಳ ಮುಖಾಂತರ ನಮಗೆಲ್ಲ ಉಪದೇಶ ಕೊಡ್ತಾ ಇದ್ರು. ಇವತ್ತು ಗಾದೆಗಳನ್ನು ಬಳಸೋರೇ ಇಲ್ಲ. ನಾವು ಒಂದಿಷ್ಟು ಏನಾದರೂ ಬಳಸ್ಬೋದಷ್ಟೇ. ನಮ್ಮ ತಂದೆ ತುಂಬ ತುಂಬ ಗಾದೆಗಳು ಬಳಸ್ತಾ ಇದ್ರು. ಮಾತು ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ಸಾಕು, ಗಾದೆಗಳ ಮುಖಾಂತರ ಉಪದೇಶ ಕೊಡ್ತಾ ಇದ್ರು. ಅವತ್ತಿಗೆ ನಮಗೇನು ಅನ್ಸಿಲ್ಲ, ಬಟ್ ಇವತ್ತಿಗೆ ಅದನ್ನ ನೆನಪು ಮಾಡ್ಕೊಂಡಾಗ ಛೇ, ಎಷ್ಟೆಲ್ಲ ಮಿಸ್ ಮಾಡ್ಕೊಂಡಿವಲ್ವಾ, ಅವತ್ತೆಲ್ಲ ನಾವು ಇದ್ರ ಬಗ್ಗೆ ಅಷ್ಟು ತಾತ್ಸಾರ ತಗೊಂಡಿದ್ವಿ. ಎಸ್, ಅವ್ರ ಉಪದೇಶ ಅನುಭವದಿಂದ ಬಂದಿರತಕ್ಕಂಥ ಉಪದೇಶಗಳಿಂದಾವಲ್ವಾ ಅದು ಜ್ಞಾನ, ಅದು ಅನುಭವಿಸಿರ್ತಾರೆ ಅದು ಜ್ಞಾನ. ಅದನ್ನ ತಗೋ, ಅದನ್ನ ತಗೋ. ಡಿಯರ್ ಸ್ಟೂಡೆಂಟ್ಸ್, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ, ನಿಮ್ಮ ಮನೇಲಿರ್ತಕ್ಕಂಥ ಯಾವುದೇ ಗುರುಗಳಾಗಿರಲಿ, ಹಿರಿಯರಾಗಿರಲಿ, ಫಸ್ಟ್ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಫಸ್ಟ್ ಕಲ್ತ್ಕೊಳ್ರಿ. ಇದು ಸಂಸ್ಕಾರ ಅಂತ ಕರಿತೀವಿ. ಇಷ್ಟು ಕೊಟ್ಟರೆ ಸಾಕು, ನಿನ್ನ ಜ್ಞಾನ ಸಂಪಾದನೆ ಆಗುತ್ತೆ. ನಮ್ಮ ಒಳ್ಳೆತನ ಅದು ನಮಗೆ ಬರ್ತಾ ಇರುತ್ತೆ. ಅವ್ರ ಒಳ್ಳೆ ಜ್ಞಾನಗಳನ್ನ, ಅವ್ರ ಒಳ್ಳೆ ಜ್ಞಾನವನ್ನು ಪಡ್ಕೊಳ್ರಿ, ಪಡ್ಕೊಳ್ರಿ. ಹಂಗೆ ಪಡ್ಕೊಳ್ತಾ ಇದ್ದಾಗ ಏನಾಗುತ್ತೆ, ಸಾಕಷ್ಟು ಬದಲಾವಣೆಗಳಂತಕ್ಕದ್ದು ಆಗ್ತಾ ಬರುತ್ತೆ. ಸೊ ಹೀಗಾಗಿ ಗುರು ಹಿರಿಯರಿಗೆ ಗೌರವ ಕೊಡಿ ಫಸ್ಟ್, ಅದು ನಮಗೆ ಸಂಸ್ಕಾರ ಆಗುತ್ತೆ. ನಾವು ಬಾಗಿದಷ್ಟು ನಮಗೆ ವಿದ್ಯೆ ತಂತಾನೇ ಬರ್ತಾ ಇರುತ್ತೆ, ಜ್ಞಾನ ಸಂಪಾದನೆ ಆಗ್ತಾ ಇರುತ್ತೆ. ನೀವು ಯಾವುದೇ ದೃಷ್ಟಿಕೋನದಲ್ಲಿ ಹಿರಿಯರನ್ನು, ಗುರುಗಳನ್ನು ನೋಡಿ, ಹೇಗೆ ನೋಡಿ, ಅವರ ಒಳ್ಳೆತನ, ಅವರ ಉಪದೇಶಗಳನ್ನು ಸ್ವೀಕರಿಸಿ. ನಿಮ್ಗೆ ಎಷ್ಟು ಬೇಕಷ್ಟು ಸ್ವೀಕರಿಸಿ, ಎಲ್ಲವನ್ನೂ ಸ್ವೀಕರಿಸ್ಬೇಕಂತೇನಿಲ್ಲ. ತಗೊಳ್ಳಿ, ಎಸ್, ಸ್ವೀಕಾರ ಮಾಡ್ರಿ. ಅಷ್ಟು ಮಾಡಿದ್ರೆ ಇದು ಎರಡನೇ ಪಾಯಿಂಟು, ನಿಮ್ಮ ಬತ್ತಳಿಗೆಗೆ ಜ್ಞಾನ ಅಂತಕ್ಕಂಥದ್ದು ತುಂಬಿ ಬೀಳ್ತಾ ಬೀಳ್ತಾ ಇರುತ್ತೆ. So what is the third one? ಈಗ ಮೂರನೇದು ನಾವು ಗಮನಿಸ್ಕೊಂಡ್ಬಿಟ್ರೆ ಥ್ರೂ ರೀಸನಿಂಗ್ ಅಂತ ಕರಿತೀವಿ, ತಾರ್ಕಿಕತೆಯ ಮೂಲಕ ಜ್ಞಾನ ಸಂಪಾದನೆ ಮಾಡೋದು ಹೇಗೆ, ತಾರ್ಕಿಕತೆಯ ಮೂಲಕ. ಸೊ ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತು ಹೇಳ್ತಾ ಬರ್ತೀನಿ. ತರ್ಕ, ವಾದ.
ಏನು ಸರ್ ಇದು? ನಾವು ಯಾವತ್ತಿಗೂ ಒಂದು ವಿಷಯನ ಇಟ್ಕೊಂಡ್ಬಿಟ್ಟನಪ್ಪ ಅಂದ್ರೆ ನಮ್ಮ ಮೂಗಿನ ನೇರಕ್ಕೆ ಮಾತ್ರ ನಾವು ಮಾತಾಡ್ತಾ ಇರ್ತೀವಷ್ಟೇ. ನನ್ನ ದೃಷ್ಟಿಯಲ್ಲಿ ಇದು ಸರಿ, ಹೌದಾ? ಅರೆ ಇದು ಸರಿ, ನಾ ಇದಕ್ಕೆ ವಾದ ಮಾಡ್ತೀನಿ, ಎಸ್. ತರ್ಕ ಮಾಡ್ತೀನಿ, ಎಸ್. ನಿನ್ನಂತೆ ಇನ್ನೊಬ್ಬ ಅದೇ ವಿಷಯ ಇಟ್ಕೊಂಡು ಅವನು ತರ್ಕ ಮಾಡ್ತಾನೆ. ಇವತ್ತು ಹೇಗಿದೆ ಸಮಾಜದಲ್ಲಿ ಅಂತಂದ್ರೆ, ಆ ವಾದ ವಿವಾದಗಳಿರ್ಬೇಕು, ಅದು ಒಳ್ಳೆ ರೀತಿಯಲ್ಲಿರ್ಬೇಕು. ವಾದ ವಿವಾದಗಳ ಮುಖಾಂತರ ಏನಾಗುತ್ತೆ, ಎಷ್ಟೋ ಜ್ಞಾನ ನಮಗೆ ಸಂಪಾದನೆ ಆಗುತ್ತೆ. ಡಿಯರ್ ಸ್ಟೂಡೆಂಟ್ಸ್, ಇವತ್ತಿಗೂ ನಮ್ಮ ಪಿ ಯು ಮಟ್ಟದಲ್ಲಾಗಿರ್ಲಿ, ಹೈಸ್ಕೂಲ್ ಮಟ್ಟದಲ್ಲಾಗಿರ್ಲಿ, ನೀವು ಡಿಗ್ರಿಗೆ ಹೋಗ್ರಿ, ಮಾಸ್ಟರ್ ಡಿಗ್ರಿಗೆ ಹೋಗ್ರಿ, ಚರ್ಚಾ ಸ್ಪರ್ಧೆಗಳಿರುತ್ತೆ. ಚರ್ಚಾ ಸ್ಪರ್ಧೆ ಯಾಕಿರುತ್ತೆ ಗೊತ್ತಾ? ಈ ವಿಷಯದ ಬಗ್ಗೆ ನಿನ್ನ ನಿಲುವೇನು, what is your opinion regarding this matter, ಏನಪ್ಪ ನಿನ್ನ ನಿಲುವು? ಸೊ ಹೇಳ್ತವ. ಸೊ ತರ್ಕ ಮಾಡೋದ್ರ ಮುಖಾಂತರ ಏನಾಗುತ್ತೆ, ನಾನೇ ಸತ್ಯ ಅಂತಂತ ನಾನು ಏನು ವಾದ ಮಾಡ್ತಾ ಇದ್ನಲ್ವಾ, ಜಗತ್ತಿನ ಮುಂದೆ ನಾನು ಹೇಳೋ ಟೈಮಲ್ಲಿ ಗೊತ್ತಾಗುತ್ತೆ ಇನ್ನೊಬ್ಬರು ಸತ್ಯ ಹೇಗಿದೆ. ಅಯ್ಯೋ ಹೌದಲ್ವಾ, ಇದು ತಪ್ಪು, ನಾನು ಹೀಗೆ ಅಂತ ಅನ್ಕೊಂಡಿದ್ದೆ, ಓ ಇದು ಅಲ್ಲ, ಓ ಇದು ಕರೆಕ್ಟು, ಇದು ಕರೆಕ್ಟು. ನೀವು ವಾದ ಮಾಡ್ತೀಯಪ್ಪ ಅಂದ್ರೆ ಅಷ್ಟು ತಯಾರಿ ನಡೆಸ್ಕೊಂಡು ಬಂದಿರ್ತೀಯ. ಸೊ ತಾರ್ಕಿಕತೆ ಅಂತಕ್ಕಂಥದ್ದು ಯಾಕೆ ಬೇಕಾಗುತ್ತೆ ಅಂತಂದ್ರೆ ವಿದ್ಯಾರ್ಥಿಗಳ ದಿಸೆಯಲ್ಲಿ ತುಂಬ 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 ಇಂಪಾರ್ಟೆಂಟ್. ಯಾಕಂತಂದ್ರೆ ನಾವು ಐಸೋಲೇಟೆಡ್ ಆಗಿರ್ತೀವಿ. ಫಾರ್ ಎಕ್ಸಾಂಪಲ್ ನಾ ಹೇಳ್ತೇನೆ ಮುಂದೆ ಈ ಕಂಟೆಂಟ್ ಬಗ್ಗೆ, ಅಭ್ಯಾಸ ಅಂತಕ್ಕನ್ನೋದ್ರ ಬಗ್ಗೆ ನಾನು ಮುಂದಿನ ಎಪಿಸೋಡ್ಗಳಲ್ಲಿ ಮತ್ತೆ ಮತ್ತೆ ನಾನು ಕೂಲಂಕುಷವಾಗಿ ತುಂಬ ನೀಟಾಗಿ ಕೊಡ್ತಾ ಬರ್ತೀನಿ. ಸೊ ಇಲ್ಲೇನಾಗುತ್ತೆ, ಕೆಲವು ಮಕ್ಕಳು ಐಸೋಲೇಟೆಡ್ ಆಗಿ ಬರೀ ಪುಸ್ತಕದ ಹುಳುಗಳಾಗಿ ಸುಮ್ಮನೆ ಹಿಂಗೆಲ್ಲ ತಿರ್ಗಾಕೊಂತ ಇರ್ತಾರೆ. ಜಸ್ಟ್ ನೋಡಿದ್ದೆ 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 ಅಷ್ಟು ಮಾತ್ರ. ಆದ್ರೆ ಅವ್ರಿಗೆ ವ್ಯವಹಾರ ಜ್ಞಾನಗಳು ಗೊತ್ತಾಗಲ್ಲ, ತಾರ್ಕಿಕ ಜ್ಞಾನ ಗೊತ್ತಾಗೋದೇ ಇಲ್ಲ. ಹೇಗೆ ಇದು ಏನು ಚರ್ಚೆಗಳ ಮುಖಾಂತರ ಏನಾಗುತ್ತೆ ಅನ್ನೋಕ್ಕೊಂದು ಏನು ಗೊತ್ತಿರಲ್ಲ. ಯಾಕಂದ್ರೆ ಅವ್ರು ಹೊರಗಿನ ಪ್ರಪಂಚಕ್ಕೆ ಬರಲ್ಲ. ಸೊ ಒಂದ್ ತಿಳ್ಕೊಡ್ರಿ, ಮತ್ತೊಬ್ಬರು ವಾದ ವಿವಾದಗಳ ಮುಖಾಂತರ ಒಂದು ವಿಷಯವನ್ನು ಹೇಗೆ ಅರ್ಥ ಮಾಡ್ಕೋಬೇಕು, ನಾವು ಏನ್ ತಪ್ಪು ಅನ್ಕೊಂಡಿದೀವಿ, ಏನ್ ಸರಿ ಇದೆ, ಅಥವಾ ನಮ್ದು ಯಾವ ರೀತಿ ಸರಿ ಇದೆ, ಅವ್ರದ್ದು ಯಾವ ರೀತಿ ತಪ್ಪಿದೆ, ಇದು ಪ್ರತಿಯೊಂದು ತರ್ಕ ಮುಖಾಂತರ, ತಾರ್ಕಿಕತೆಯ ಮುಖಾಂತರ ನಾವೇನ್ ಮಾಡ್ತೀವಿ, ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ತಾ ಬರ್ತೀವಿ. So dear students, first point ಅರ್ಥ ಮಾಡ್ಕೊಡ್ರಿ, ಗ್ರಂಥಗಳ ಮುಖಾಂತರವಾಗಿ ನಾವು ಜ್ಞಾನವನ್ನು ಸಂಪಾದನೆ ಮಾಡ್ಕೋಬೇಕು. ಎರಡನೇ ಪಾಯಿಂಟು, ಗುರುಗಳ ಮುಖಾಂತರ, ಹಿರಿಯರ ಮುಖಾಂತರ, ಸಂಪ್ರದಾಯಗಳ ಮುಖಾಂತರ ನಾವು ಜ್ಞಾನನ ಸಂಪಾದನೆ ಮಾಡ್ಕೊಂತೀವಿ. ಅದು ನೆಕ್ಸ್ಟ್ ಏನ್ ಬಂತು, ತಾರ್ಕಿಕತೆಯ ಮೂಲಕ ವಾದ ವಿವಾದ ಚರ್ಚೆಗಳ ಮುಖಾಂತರ ಯಾವುದು ಸರಿ ಯಾವುದು ತಪ್ಪು, ನಂದೇನ್ ಸರಿ ನಂದೇನ್ ತಪ್ಪು ಅಂತಕ್ಕಂಥ ಪ್ರತಿಯೊಂದನ್ನೆಲ್ಲ ಚರ್ಚೆ ಮಾಡೋ ಮುಖಾಂತರ ನಾವು ಜ್ಞಾನವನ್ನು ಸಂಪಾದನೆ ಮಾಡ್ಕೊಳ್ತಾ ಇರ್ತೀವಿ.